ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದಲ್ಲಿ ಮೂಡಿಬಂದ ಕಾಟೇರ ಸಿನಿಮಾ ಕಳೆದ ವರ್ಷದ blockbuster hit cinema. Box ಆಫೀಸ್ನಲ್ಲಿ ನೂರಾರು ಕೋಟಿ ಗಳಿಕೆ ಕಂಡ ಸೂಪರ್ ಹಿಟ್ ಸಿನಿಮಾ ಇದು. chalengingstardarshan ಕೆರಿಯರ್ನಲ್ಲೂ ಕೂಡ ಅತಿ ಹೆಚ್ಚು ಗಳಿಕೆ ಕಂಡ ಸಿನಿಮಾ ಎಂಬ ವಿಶೇಷಣವೂ ಕೂಡ ಕಾಟೇರ ಸಿನಿಮಾಕ್ಕೆ ಸಲ್ಲಲಿದೆ ನೋಡಿ. ತರುಣ್ ಸುಧೀರ್ ನಿರ್ದೇಶನದಲ್ಲಿ ಮೂಡಿಬಂದ ಈ ಸಿನಿಮಾ ಇತ್ತೀಚೆಗಷ್ಟೇ ಶತ ದಿನೋತ್ಸವ ಆಚರಿಸಿಕೊಂಡಿತ್ತು. ಈಗ ಅದೇ ಖುಷಿಯ ನಡುವೆ ಕಾಟೇರ ಪಾರ್ಟ್ 2 ಸಿನಿಮಾ ಬಗ್ಗೆಯೂ ಕೂಡ darshan ಸ್ಪಷ್ಟನೆ ನೀಡಿದ್ದಾರೆ. ಕಾಟೇರ ಸಿನಿಮಾ ಬಿಡುಗಡೆಯಾಗಿ ಸ್ಯಾಂಡಲ್ವುಡ್ನಲ್ಲಿ ಹೊಸ ಇತಿಹಾಸ ಬರೆದಿದೆ. OTTಯಲ್ಲೂ ದಾಖಲೆಯ ವೀಕ್ಷಣೆ ಕಂಡಿದೆ ಈ ಸಿನಿಮಾ. ಹೀಗೆ ಅಭೂತಪೂರ್ವ ಗೆಲುವು ಕಂಡ ಈ ಸಿನಿಮಾದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ದಿಢೀರ್ ಸುದ್ದಿಗೋಷ್ಠಿ ಕರೆದು ಅಚ್ಚರಿ ಮೂಡಿಸಿದ್ರು. ಒಂದಷ್ಟು ಕೌತುಕದಿಂದಲೇ ವಿಷಯ ಏನಿರಬಹುದೆಂದು ಗಮನಿಸಿದಾಗ ಮೆಚ್ಚುವ ಕೆಲಸವನ್ನೇ ನಿರ್ಮಾಪಕರು ಮಾಡಿದ್ದಾರೆ. ತಂಡದ ಮೂವರು ಸದಸ್ಯರಿಗೆ ಉಡುಗೊರೆಯ ರೂಪದಲ್ಲಿ ಕಾರನ್ನ ಕೊಟ್ಟಿದ್ದಾರೆ ನೋಡಿ. ಇನ್ನು ಈ ಬಗ್ಗೆ ಮಾತನಾಡಿದಂತಹ ರಾಕ್ಲೈನ್ ವೆಂಕಟೇಶ್, ಚಿತ್ರರಂಗದಲ್ಲಿ ನಾವ್ಯಾರೂ ಹೊಸಬರಲ್ಲ, ಆದರೆ ನಮ್ಮಲ್ಲಿ ಬರಹಗಾರರ ಕೊರತೆ ಇದೆ. ಅದೇ ಪಕ್ಕದ ಮಲಯಾಳಂ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗ್ತಿವೆ ಅಂದ್ರೆ ಅಲ್ಲಿ ಗಟ್ಟೆ ಕತೆ ಇರುತ್ತೆ, ಕತೆ ಬರೆಯುವವರೇ ಇದ್ದಾರೆ. ಆದರೆ ನಮ್ಮಲ್ಲಿನ ಕತೆಗಾರರನ್ನ ಕೂಡ ಹುರಿದುಂಬಿಸುವ ಕೆಲಸ ಮಾಡಬೇಕಿದೆ. ಚಿತ್ರರಂಗಕ್ಕೆ ಕತೆಗಾರರು ಬರಬೇಕು ಎಂಬುದು ನಮ್ಮ ಮುಖ್ಯ ಉದ್ದೇಶ. ಅದೇ ರೀತಿ ಸಂಭಾಷಣೆ ಬರೆಯುವವರಿಗೂ ಕೂಡ ಇದು ಒಂದು ವೇದಿಕೆ ಆಗಲಿ. ಈ ಇಬ್ಬರು ಒಂದು ಸಿನಿಮಾದ ಸ್ಟ್ರಾಂಗ್ ಪಿಲ್ಲರ್ಗಳು, ಅವುಗಳನ್ನ ಗಟ್ಟಿಗೊಳಿಸಬೇಕಿದೆ. ಆ ಒಂದು ಉದ್ದೇಶಕ್ಕೆ ಮೂವರಿಗೆ ಕಾರು ಉಡುಗೊರೆಯಾಗಿ ಕೊಟ್ಟಿದ್ದೇನೆ ಅಂತ ರಾಕ್ಲೈನ್ ವೆಂಕಟೇಶ್ ಹೇಳಿದ್ದಾರೆ. ಅದರಂತೆ ಕತೆ ಬರೆದಂತಹ ಜಡೇಶ್ ಕುಮಾರ್ ಹಂಪಿ ಹಾಗೆ ಚಿತ್ರದ ಸಂಭಾಷಣೆಗಾರ ಮಾಸ್ತಿ ಹಾಗೂ ಅಪಘಾತದಲ್ಲಿ ಕಾಲು ಕಳೆದುಕೊಂಡರೂ ಕೂಡ ಅತ್ಯುತ್ತಮ ನಟನೆ ನೀಡಿದಂತಹ ನಟ ಸೂರಜ್ಗೆ ಕಾಟೇರ ನಿರ್ಮಾಪಕರಿಂದ ಕಾರು ಉಡುಗೊರೆಯಾಗಿ ಸಿಕ್ಕಿದೆ. ಈ ವಿಚಾರವನ್ನೇ ಎಲ್ಲರೆದುರು ಹಂಚಿಕೊಳ್ಳುವ ಉದ್ದೇಶಕ್ಕೆ ಈ ಒಂದು ಸುದ್ದಿಗೋಷ್ಠಿ ಕರೆದಿರುವ ಬಗ್ಗೆ ರಾಕ್ಲೈನ್ ವೆಂಕಟೇಶ್ ಹೇಳಿಕೊಂಡಿದ್ದಾರೆ. ಇನ್ನು ಕಾಟೇರ ಸಿನಿಮಾ ಯಶಸ್ವಿಯಾದ ಬೆನ್ನಲ್ಲೇ ಅದರ ಮುಂದುವರೆದ ಭಾಗ ಅಥವಾ ಫ್ರೀಕ್ವೆಲ್ ಮೂಡಿಬರುವುದೇ ಎಂಬ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ಸುದ್ದಿಗೋಷ್ಠಿಯಲ್ಲಿ ಆ ಪ್ರಶ್ನೆ ಕೇಳಿ ಬಂತು. ಅದಕ್ಕೆ ಉತ್ತರ ನೀಡಿದ darshan, ಇಲ್ಲ, ಈ ರೀತಿಯ ಯಾವುದೇ ಪ್ಲಾನ್ ಇಲ್ಲ. ಅಷ್ಟಕ್ಕೂ ನಾನು ಸೀಕ್ವೆಲ್ಗಳನ್ನೇ ಮಾಡಲ್ಲ. ಕಾಟೇರ ಒಂದು ಕತೆ ಅಷ್ಟೇ, ಅದು ಅಲ್ಲಿಗೆ ಮುಗೀತು. ನಾನು ಯಾವತ್ತೂ ಕೂಡ ಪಾರ್ಟ್ 2 ಸಿನಿಮಾ ಮಾಡಲ್ಲ, ಅದು ಮುಗಿದು ಹೋದ ಅಧ್ಯಾಯ. ನಾನು ಯಾವತ್ತೂ ಕೂಡ ಗೆದ್ದ ಎತ್ತಿನ ಬಾಲ ಹಿಡಿಯಲ್ಲ, ಅದನ್ನೇ ಇನ್ನೂ ಎಳಿತೀವಿ ಅಂದ್ರೆ ಅದು ಆಗದ ಮಾತು ಎಂದಿದ್ದಾರೆ.